ನಮಸ್ತೆ. ಈ ವರ್ಷದ ಒಂದು ಕೃಷಿ ಮೇಳದಲ್ಲಿ ವಿಶೇಷವಾಗಿ ಈ ಒಂದು ಕೀಟ ವಿಸ್ಮಯವನ್ನ ಮಾಡಿದ್ದೀರಾ. ಸರ್, ಏನಿದ್ರ ವಿಶೇಷತೆ?
ಸೊ ಈ ಬಾರಿಗೆ ನಾವು ಫಸ್ಟ್ ಟೈಮ್ ಕೀಟ ಇಲ್ಲಿ ನೋಡ್ಬೋದು. ಯಾವಾಗ ಭೂಮಿ ಫಾರ್ಮೇಶನ್ ಆಯ್ತು, ಮೊದಲನೇದಾಗಿ ಬ್ಯಾಕ್ಟೀರಿಯಾ ಬಂತು, ಅದಾದ್ಮೇಲೆ ಬಂದಿದ್ದು ಆಲ್ಗೆ, ಅದಾದ್ಮೇಲೆ ಕೀಟ. ಅದು 360 ಮಿಲಿಯನ್ ವರ್ಷಗಳ ಹಿಂದೆನೆ ಬಂದಿದೆ. ಅದಾದ್ಮೇಲೆ ನಮ್ಮ ಫ್ಲವರಿಂಗ್ ಪ್ಲಾಂಟ್ಸ್ ಇರ್ಬೋದು, ಹಕ್ಕಿಗಳು, ಮತ್ತೆ ಮ್ಯಾಮಲ್ಸ್, ಮತ್ತೆ ಮನುಷ್ಯ 0.15 ಮಿಲಿಯನ್ ವರ್ಷಗಳ ಹಿಂದೆ ಎವಾಲ್ವ್ ಆಗಿದ್ದಾರೆ. ಇಲ್ಲಿ ತಾವು ನೋಡ್ಬೋದು, ಇದೆಲ್ಲ ಕೀಟಗಳ ಸಂಬಂಧಿಗಳು. ಸೆಂಟಿಪೀಡ್ಸ್ ಆಗಿರ್ಬೋದು, ಇದು ಮಿಲ್ಲಿಪೀಡ್ಸ್. ಇದು ರೈತನಿಗೆ ಮಿತ್ರ. ಇದು ಮಣ್ಣಿನ ಫಲವತ್ತತೆ ಎಲ್ಲಿ ಹೆಚ್ಚಿರುತ್ತೋ ಅಲ್ಲಿ ಇದು ಮಾಡುತ್ತೆ. ಇದು ಯಾವುದೇ ತರ ಹಾನಿ ಮಾಡಲ್ಲ ಬೆಳೆಗಳಿಗಾಗ್ಲಿ ಏನಾಗ್ಲಿ. ಸೊ ಈ ಕೀಟವನ್ನ ಯಾವಾಗ ನೀವು ಫೀಲ್ಡ್ ಅಲ್ಲಿ ನೋಡಿದ್ರೆ ಇದನ್ನ ಸಾಯಿಸೋದು ಏನು ನೆಸೆಸರಿ ಇಲ್ಲ. ಸೊ ಇದು ರೈತನ ಮಿತ್ರ ಅಂತಾನೆ ಹೇಳ್ಬೋದು. ಮತ್ತೆ ಇವೆಲ್ಲ ಕೀಟಗಳ ಸಂಬಂಧಿಗಳು. ಮತ್ತೆ ಇವೆಲ್ಲ ಜನರಲ್ ಆಗಿ ನಾವು ಹೇಗೆ ಹುಳಗಳನ್ನ ಕಲೆಕ್ಟ್ ಮಾಡ್ತೀವಿ ಮತ್ತೆ ಹೇಗೆ ಅದನ್ನ ಪ್ರಿಸರ್ವೇಶನ್ ಮಾಡ್ತೀವಿ ಅಂತ. ಸೊ ಇದೆಲ್ಲ ಕಿಲ್ ಮಾಡಿ ನಾವು ಇನ್ಸೆಕ್ಟ್ಸ್ ನ ಪಿನ್ ಮಾಡಿ ಅದಾದ್ಮೇಲೆ ಕ್ಯಾಬಿನೆಟ್ ಬಾಕ್ಸಸ್ ಅಲ್ಲಿ ಪ್ರಿಸರ್ವ್ ಮಾಡ್ತೀವಿ. ಅದು ನೂರಾನುಗಟ್ಲೆ ವರ್ಷಗಳ ಕಾಲ ನಾವು ಅದನ್ನ ಪ್ರಿಸರ್ವ್ ಮಾಡ್ಬೋದು. ಸೊ ಯಾರಾದ್ರೂ ಲೈಕ್ ಈಗ ನಾವು ಅಷ್ಟೇ 1960, 50ರಲ್ಲಿ ಕಲೆಕ್ಟ್ ಮಾಡಿರೋ ಹುಳಗಳನ್ನ ಈಗೂ ಕೂಡ ನಾವು ಅದನ್ನ ಸ್ಟಡಿ ಮಾಡ್ತಾ ಇದೀವಿ. ಸೊ ಎಷ್ಟೇ ವರ್ಷ ಆದ್ರೂ ಏನೂ ಆಗಲ್ಲ ಇದು. ಈ ತರ ನಾವು ಒಣ ಪ್ರಿಸರ್ವೇಶನ್ ಮತ್ತೆ ವೆಟ್ ಪ್ರಿಸರ್ವೇಶನ್ ಎರಡೂ ತರ ಪ್ರಿಸರ್ವೇಶನ್ ಮಾಡ್ತೀವಿ. Thank you. Actually ಎಲ್ಲ ತರ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ತುಂಬಾ ಜನ ವಿಸಿಟರ್ಸ್ ಬರ್ತಿದ್ದಾರೆ. ಸೊ ನಮಗೂ ತುಂಬಾ ಖುಷಿ ಆಗ್ತಿದೆ. ಯಾಕಂದ್ರೆ ಮೊದಲನೇದಾಗಿ ನಾವು ಮೊದಲನೇ ಸರಿ ನಾವು ಇದನ್ನ ಆರ್ಗನೈಸ್ ಮಾಡ್ತಿರೋದು ಕೀಟ ವಿಸ್ಮಯ. ಏನ್ ಮೇಡಮ್? ಅಲ್ಲಿ ಇಲ್ಲಿ ನಾವು ತುಂಬಾ ತರ ಲೈಕ್ ಏನೇನು ಯಾವ್ಯಾವ ಕೀಟ ಯಾವ್ಯಾವ ತರ ಬರುತ್ತೆ ತುಂಬಾ ಡೀಟೈಲ್ ಆಗಿ ಕೊಟ್ಟಿದೀವಿ. ಸೊ ಇಲ್ಲಿ ಒಂದೊಂದೇ ನೋಡ್ಕೊಂಡು ಹೋಗ್ಬೋದು, ತುಂಬಾ ತರ ಕೀಟಗಳು, ಅದರ ಪ್ರಾಮುಖ್ಯತೆ. ಇವಾಗ ಈ ಸರಿ ನಾವು ಹೊಸದಾಗಿ ಕೀಟವನ್ನು ಫುಡ್ ಆಗಿ ಬಳಸಬಹುದು, ಅದು ಕೂಡ ನಾವು ಇಲ್ಲಿ ಡೆಮಾನ್ಸ್ಟ್ರೇಟ್ ಮಾಡಿದೀವಿ. ಸೊ ಅಲ್ಲಿ ಮುಂದೆ ಎಲ್ಲ ನೀವು ಒಂದು
ಎಲ್ರಿಗೂ ನಮಸ್ಕಾರ. ಇದು ಕೀಟಗಳಲ್ಲಿ ಯಾವ ತರ ವೈವಿಧ್ಯತೆ ಇದೆ ಅಂತ ತೋರಿಸ್ತು. ಫಸ್ಟ್ ಜಾಸ್ತಿ ನಮ್ ಕೀಟಗಳಲ್ಲಿ ಕಂಡುಬರೋ ದೊಡ್ಡ ಗುಂಪು ಅಂದ್ರೆ ಕೋಲಿಯಾಪ್ಟರ್ ಅಂತ. ಇದು ಜೀರುಂಡೆಗಳೆಲ್ಲ ಕಂಡು ಬರುತ್ತೆ ಅದ್ರಲ್ಲಿ. ಅದು ಆದ್ಮೇಲೆ ನೆಕ್ಸ್ಟ್ ಬರೋದೇ ಹೈಮ್ನೋಪ್ಟರ್ ಅಂತ. ಇದರಲ್ಲಿ ಜಾಸ್ತಿ ಪರಾಗಸ್ಪರ್ಶದಲ್ಲಿ ಹೆಲ್ಪ್ ಮಾಡುವಂತ ಕೀಟಗಳು ಕಂಡು ಬರ್ತವೆ. ಲೈಕ್ ಹನಿ ಬೀಸ್ ಇರ್ತವೆ, ಅಂದ್ರೆ ಜೇನು ಹುಳುಗಳು, ವ್ಯಾಸ್ಪ್ ಬರ್ತವೆ. ಮನೆ ಹತ್ರ ಎಲ್ಲ ಗೂಡು ಕಟ್ಕೊಂಡ್ರೆ ವ್ಯಾಸ್ಪ್, ಅದೆಲ್ಲ ಬೇರೆ ಬೇರೆ ಪರಾಗಸ್ಪರ್ಶದಲ್ಲಿ ಬೇರೆ ಬೇರೆ ಬೆಳೆಗಳಲ್ಲಿ ನಮ್ಗೆ ಉಪಯೋಗಕಾರಿ. ಆಮೇಲೆ ಅದಾದ್ಮೇಲೆ ಹೆಮಿಪ್ಟೆರಾ ಅಂತ ಬರುತ್ತೆ.
ಇದು ಒಂದು 10% ಇರುತ್ತೆ ನಮ್ದು ಟೋಟಲ್ ಇನ್ಸೆಕ್ಟ್ ಹುಳುಗಳಲ್ಲಿ. ಅದ್ರದ್ದು ಬಂದ್ಬಿಟ್ಟು ಬೇರೆ ಬೇರೆ ಸಿಕ್ಕಾಡ, ಈಗ ಮೃದಂಗ ಕೀಟ ಅಂತ ಕರಿತೇವಲ್ಲ, ಅದೆಲ್ಲ ಸೌಂಡ್, ಕಾಡುಗಳೆಲ್ಲ ಸೌಂಡ್ ಸೌಂಡ್ ಮಾಡ್ತಿರುತ್ತೆ, ಅದೇ ಜಾತಿ ಇದು. ಆಮೇಲೆ ಇದರಲ್ಲಿ ಅದಾದ್ಮೇಲೆ ಡಿಪ್ಟೆರಾ ಅಂತ, ಈ ಮನೆಗಳಲ್ಲೆಲ್ಲ ನೊಣ ಎಲ್ಲ ಇರುತ್ತಲ್ಲ, ಅದು ಇದೇ ವರ್ಗದಲ್ಲಿ ಕಂಡು ಬರುತ್ತೆ ಅದು. ಆಮೇಲೆ ಅದಾದ್ಮೇಲೆ ನೀವು ನೋಡ್ತಿರೋದು ಲೆಪಿಡಾಪ್ಟೆರಾ ಅಂತ. ಇದರಲ್ಲಿ ಚಿಟ್ಟೆಗಳು ಮತ್ತು ಮಾತ್ಸ್ ಅಂತ ಕರಿತೀವಿ, ಅದೆಲ್ಲ ಕಂಡು ಬರುತ್ತೆ. ಇದರಲ್ಲೂ ಸಹ ಸ್ವಲ್ಪ ಉಪಯುಕ್ತ ಕೀಟಗಳು ಪರಾಗಸ್ಪರ್ಶದೆಲ್ಲ ಹೆಲ್ಪ್ ಮಾಡುತ್ತೆ. ಮತ್ತೆ ಇದರಲ್ಲಿ ಸಹ ನಾವು ಸ್ವಲ್ಪ ಕೃಷಿಗೆ ಹಾನಿ ಮಾಡುವಂತ ಕೀಟಗಳನ್ನು ಸಹ ಕಂಡು ಬರ್ಬೋದು. ಆಮೇಲೆ ಅದಾದ್ಮೇಲೆ ಇದು ಆರ್ಥೋಪ್ಟೆರಾ ಅಂತ. ಇದು ಗ್ರಾಸ್ ಹಪ್ಪರ್, ಚಿರತೆ, ಮಿಡತೆ ಎಲ್ಲ ಇರ್ತಾವಲ್ಲ, ಅದು ಈ ವರ್ಗಗಳಲ್ಲಿ ಕಂಡು ಬರುತ್ತೆ. ಆಮೇಲೆ ಅದರ್ಸ್ ಅಂತ ಬೇರೆ ಬೇರೆ ಕೀಟಗಳೆಲ್ಲ, ಈ ಜಿರ್ಲೆ ಮತ್ತೆ ಗೆದ್ಲುಗಳು, ಇವೆಲ್ಲ ಬೇರೆ ಅದರ ಬೇರೆ ವರ್ಗಗಳಲ್ಲಿ ಕಂಡು ಬರುತ್ತೆ. ಅದು ಅರೌಂಡ್ 8% ಇರುತ್ತೆ ನಮ್ಮ ಇನ್ಸೆಕ್ಟ್ಸ್ ಗಳಲ್ಲಿ.
ಸ್ನೇಹಿತರೆ, ನಾವೀಗ ನೋಡ್ತಾ ಇರುವಂತಹದ್ದು ಕೀಟ ವಿಸ್ಮಯ, GKVK ಕೃಷಿ ಮೇಳದಲ್ಲಿ ಮಾಡಿರ್ತಕ್ಕಂತಹ ಕೀಟ ವಿಸ್ಮಯ ದೃಶ್ಯಗಳನ್ನ. ಕೀಟಗಳಿಂದಾನೇ ಇಲ್ಲಿ ಅಲಂಕಾರ ಮಾಡಿರೋ ಒಂದು ಪೋಸ್ಟರ್ ಅನ್ನ ಕೂಡ ನೋಡ್ತಾ ಇದೀವಿ. ಇನ್ನು ಎಂಟ್ರೆನ್ಸ್ ಅಲ್ಲಿ ಕೀಟ ವಿಸ್ಮಯನ ನೋಡ್ತಾ ಇದೀವಿ. ಆ ಒಂದು ಎಂಟ್ರೆನ್ಸ್ ಹೀಗಿದೆ. ನಮಗೆ ಇಲ್ಲಿ ಸ್ವಾಗತ ಕೋರ್ತಾ ಇರುವಂತಹದ್ದು ಹನಿಬಿ ಒಂದು ಪೋಸ್ಟರ್. ಅದಾದ ನಂತರ ಕೀಟ ವಿಸ್ಮಯ ಪ್ಲೇಸ್ ಅಲ್ಲಿ ನಾವು ದೊಡ್ಡ ಹನಿಬಿ ಮಾಡೆಲ್ ಅನ್ನ ಕೂಡ ಇಟ್ಟಿದ್ದಾರೆ ಇಲ್ಲಿ. ಥರ್ಮೋಕೋಲ್ ಇಂದ ಮಾಡಿರುವಂತಹ ಹನಿಬಿ ಅಲ್ವಾ?
ಹನಿಬಿ ಅಲ್ಲ ಅದು.
ಹ?
ಇರುವೆ, ಇರುವೆ.
ಇರುವೆಯ ಒಂದು ಚಿತ್ರವನ್ನ ನೋಡ್ತಾ ಇದ್ವಿ. ಈ ವರ್ಷದ ಕೃಷಿ ಮೇಳದಲ್ಲಿ ಕೀಟ ವಿಸ್ಮಯ ಎಲ್ಲರನ್ನೂ ಕೂಡ ಆಕರ್ಷಣೆ ಮಾಡ್ತಾ ಇದೆ. ಏನಿದೆ ಒಳಗಡೆ ನೋಡೋಣ ಬನ್ನಿ. ಇನ್ನು ಎಂಟ್ರೆನ್ಸ್ ಅಲ್ಲಿ ನಾವು ಬಂದ ತಕ್ಷಣ ಕೀಟಗಳ ಸೋದರ ಸಂಬಂಧಿಗಳು, ಕಸಿನ್ಸ್ ಆಫ್ ಇನ್ಸೆಕ್ಟ್ಸ್ ಅನ್ನ ನೋಡ್ತೀವಿ. ಅದಾದ್ಮೇಲೆ ಮಿಲಿಪೀಡ್ಸ್, ಸ್ವೀಟ್ ನೆಟ್, ಚಿಟ್ಟೆಗಳ ಮಾದರಿಗಳನ್ನ ಕೂಡ ನೋಡ್ತಾ ಇದ್ದೀವಿ. ಇನ್ನು ಅದಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಅದರ ಕುಟುಂಬ ಜಾತಿಗೆ ಸೇರಿದಂತಹ ಒಂದು ಕೀಟಗಳ ಒಂದು ಡಿಸ್ಪ್ಲೇ ಕೂಡ ಮಾಡಿದ್ದಾರೆ ಇಲ್ಲಿ. Evolution of insects. ಈ ವರ್ಷದ ಮೇನ್ ಆಕರ್ಷಣೆ ಬಂದು ಈ ಒಂದು ಕೀಟ ವಿಸ್ಮಯನೇ. ತುಂಬಾನೇ ಗಲಾಟೆ ಕೂಡ ಇದೆ ಇಲ್ಲಿ, ತುಂಬಾ ಜನ ಕೂಡ ಸೇರಿದ್ದಾರೆ. ಇನ್ನು ನಾವಿಲ್ಲಿ ನೋಡ್ತಾ ಇರೋದು ಕೀಟಗಳ ರೂಪಾಂತರ. ಕೀಟಗಳು ಯಾವ ರೀತಿಯಾಗಿ ರೂಪಾಂತರ ಹೊಂದ್ತವೆ ಅನ್ನೋದನ್ನ ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಮೊಟ್ಟೆ ಇರ್ಬೋದು ಅಥವಾ ಕಿರಿಯ ಮರಿ ಹುಳ ಇರ್ಬೋದು, ಬರಿತ ಮರಿಹುಳ ಇರ್ಬೋದು, ಪೂರ್ವಕೋಶ, ಕೋಶಾವಸ್ಥೆ, ಹೊರಹೊಮ್ಮುತ್ತಿರುವಂತಹ ಚಿಟ್ಟೆ, ಹಾಗೆ ಪ್ರೌಢ ಚಿಟ್ಟೆ, ಹೀಗೆ ಕೀಟಗಳ ರೂಪಾಂತರವನ್ನ ಕೂಡ ತೋರಿಸಿದ್ದಾರೆ.
ಇನ್ನು ಅದಾದ್ಮೇಲೆ ಜಿರಳೆಯ ಒಂದು ರೂಪಾಂತರ, ಅಪರಿಪೂರ್ಣ ರೂಪಾಂತರವನ್ನ ಕೂಡ ತೋರಿಸಿದ್ದಾರೆ. ಪ್ರೌಢ ಜಿರಳೆ, ಮರಿಕೀಟ, ಆ ಮೊಟ್ಟೆ, ಮರಿಕೀಟ, ಹೀಗೆ ಅದರ ಒಂದು ರೂಪಾಂತರವನ್ನ ಇಲ್ಲಿ ತೋರಿಸಿದ್ದಾರೆ. ಇನ್ನು ಮರಿ ಹುಳಗಳ ವಿಧಗಳನ್ನ ಕೂಡ ಇಲ್ಲಿ ತೋರಿಸಿದೆ. ಈ ವರ್ಷದ ಕೃಷಿ ಮೇಳದಲ್ಲಿ ವಿಶೇಷ ಆಕರ್ಷಣೆ ಅಂದ್ರೆ ಈ ಕೀಟ ವಿಸ್ಮಯನೇ, ಅದನ್ನೇ ನಾವೀಗ ನೋಡ್ತಾ ಇದೀವಿ. ಹಾಗೇನೆ ಮರಿ ಹುಳಗಳ ವಿಧಗಳನ್ನ, ಕೋಶಗಳ ವಿಧಗಳನ್ನ ಕೂಡ ಇಲ್ಲಿ ತೋರಿಸಿದ್ದಾರೆ, ಟೈಪ್ಸ್ ಆಫ್ ಪ್ಯೂಪ. ಅದಾದ್ಮೇಲೆ ಭೂಮಿಯೊಳಗೆ ವಾಸಿಸುವಂತಹ ಕೀಟಗಳ ಬಗ್ಗೆ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಭೂಮಿಯ ಒಳಗಡೆ ಯಾವ ಕೀಟಗಳು ವಾಸ ಮಾಡ್ತವೆ, ಭೂಚರ ಕೀಟಗಳು, ಅಂತಹ ಕೀಟಗಳ ಒಂದು ಲೋಕವನ್ನ ಇಲ್ಲಿ ಅನಾವರಣ ಮಾಡಿದ್ದಾರೆ. ಅದಾದ್ಮೇಲೆ ಇಲ್ಲಿ ಭೂಚರ ಕೀಟಗಳು ಯಾವ್ಯಾವಿದೆ ಅದನ್ನ ಇಲ್ಲಿ ಒಂದು ಮರದ ರೂಪದಲ್ಲಿ ಡಿಸ್ಪ್ಲೇ ಮಾಡಿರೋದನ್ನ ಕೂಡ ನಾವು ನೋಡ್ತಾ ಇದ್ವಿ. ಅದಾದ್ಮೇಲೆ ಇಲ್ಲಿ ಚಾರ್ಟ್ ಮುಖಾಂತರ ಕೂಡ ತೋರಿಸಿದ್ದಾರೆ ನಮ್ಗೆ ಅದರ ಒಂದು ಕಂಪ್ಲೀಟ್ ಯಾವ ರೀತಿಯಾಗಿ ಬೇಬಿಯಿಂದ ಅದು ಗ್ರೋ ಆಗುತ್ತೆ ಅದೆಲ್ಲವನ್ನು ಕೂಡ ತೋರಿಸಿದ್ದಾರೆ. ಅದಾದ ನಂತರ ಜಲಚರ ಕೀಟಗಳು, ಜಲಚರ ಅಂದ್ರೆ ನೀರಿನಲ್ಲಿ ವಾಸಿಸುವಂತಹ ಕೀಟಗಳ ಒಂದು ಡಿಸ್ಪ್ಲೇ ಪ್ರದರ್ಶನವನ್ನ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಜಲಚರ ಕೀಟಗಳಲ್ಲಿ ಮುಂದುವರೆದು ನಾವು ಇಲ್ಲಿ ನೋಡ್ತಾ ಇರುವಂತಹದ್ದು, ನೀರಿನಲ್ಲಿ ನಮ್ಗೆ ಕಾಣದೇ ಇರುವಂತಹ ಸಾಕಷ್ಟು ಕೀಟಗಳು ಕೂಡ ಇರ್ತವೆ. ಅಂತಹ ಕೀಟಗಳನ್ನ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಮೇಡಮ್, ಇವತ್ತಿನ ಒಂದು ಕೃಷಿ ಮೇಳದಲ್ಲಿ ಎಷ್ಟು ಕೀಟಗಳ ಪ್ರಭೇದಗಳನ್ನ ತೋರ್ಸಕ್ ಹೊರಟಿದ್ದೀರಾ?
ಪ್ರಭೇದಗಳು ಬೇರೆ ಬೇರೆ ಇದೆ.
ಓಕೆ.
ನಾವು ತೋರಿಸಿರೋದು 2000ಕ್ಕೂ ಹೆಚ್ಚು ಕೀಟಗಳ ಪ್ರದರ್ಶನ ಮಾಡಿದ್ದೀವಿ.
ಓಕೆ.
ಈಗ ಪ್ರಪಂಚದಲ್ಲಿ ಈಗಾಗಲೇ ಡಿಸ್ಕವರ್ ಆಗಿರುವಂತದ್ದು, ಕಂಡುಹಿಡಿದಿರುವಂತದ್ದು 10 ಲಕ್ಷಕ್ಕಿಂತ ಅಧಿಕ ಕೀಟಗಳು.
ಎಷ್ಟು ಕೀಟಗಳ ಪ್ರಭೇದಗಳು ಇದಾವೆ?
ಕೀಟಗಳಲ್ಲಿ 30, 40 ಪ್ರಭೇದಗಳಿದಾವೆ. ಅಂದ್ರೆ ಬೇರೆ ಬೇರೆ ಜಾತಿಗೆ ಸೇರಿರೋ 40 ಪ್ರಭೇದಗಳಿದಾವೆ. ಅದು ಇನ್ನೂ ಜಾಸ್ತಿನೇ ಇದೆ. ನಮಗೆ 40ರಲ್ಲಿ ಮತ್ತೆ ಬೇರೆ ಬೇರೆ ಬರುತ್ತೆ. ಸೊ ಮುಖ್ಯವಾಗಿ 40 ಪ್ರಭೇದಗಳನ್ನ ನಾವಲ್ಲಿ ತೋರಿಸಿದೀವಿ ಒಂದ್ ಕಡೆ. ಸೊ ಇಲ್ಲಿ ಈ ಒಂದು ಇದರಲ್ಲಿ ಎಕ್ಸಿಬಿಷನ್ ಅಲ್ಲಿ ನಾವು 2000ಕ್ಕಿಂತ ಅಧಿಕ ಕೀಟಗಳ ಪ್ರದರ್ಶನವನ್ನ ಮಾಡಿದೀವಿ. ಇಲ್ಲಿ ನಮ್ಮ ಇಂಟೆನ್ಷನ್ ಅಂದ್ರೆ ಹುಳ ಅಂದ್ರೆ ಏನು ಅನ್ನೋದು ಒಂದು ಕಾನ್ಸೆಪ್ಟ್ ಗೊತ್ತಿರಲ್ಲ ಜನಗಳಿಗೆ, ಅದನ್ನ ತೋರಿಸ್ಬೇಕು ಅನ್ನೋದು, ಮತ್ತೆ ಎಲ್ಲೆಲ್ಲಿ ಬದುಕುತ್ತೆ, ಅದರಿಂದ ಏನೇನು ಉಪಯೋಗ ಇದೆ, ಉಪಯೋಗಕಾರಿ ಕೀಟ ಯಾವುದು, ಅಪಾಯಕಾರಿ ಕೀಟ ಯಾವುದು, ಎಲ್ಲದನ್ನು ಪ್ರದರ್ಶನ ಮಾಡಿದ್ವಿ. ಯಾಕಂದ್ರೆ ಜನಗಳಿಗೆ ಗೊತ್ತಿರೋದು ಬರೀ ಅಪಾಯಕಾರಿ ಕೀಟ ಅಂತ ಮಾತ್ರ, ಬಟ್ ಕೀಟಗಳು ಎಲ್ಲವೂ ಅಪಾಯಕಾರಿ ಇಲ್ಲ, ಉಪಯೋಗ ಆಗುವಂತ ಕೀಟಗಳು ಕೂಡ ಇದಾವೆ. ಅದನ್ನ ಪ್ರದರ್ಶನ ಮಾಡಿದೀವಿ ನಾವು. ಮತ್ತೆ ಕೀಟಗಳಿಂದ ತಯಾರಿಸುವಂತ ವಿವಿಧ ಖಾದ್ಯಗಳ ಪ್ರದರ್ಶನಗಳನ್ನ ಕೂಡ ಮಾಡಿದ್ವಿ ನಾವು.
ಅಂದ್ರೆ ಈಗ ನಾವು ಭಾರತದಲ್ಲಿರುವಂತಹ ಕೀಟಗಳನ್ನ ಅಥವಾ ಬೇರೆ ದೇಶಗಳ ಕೀಟಗಳನ್ನು?
ಎಲ್ಲಾ ಕಡೆನೂ ಇದೇ ತರ ಕೀಟಗಳೆಲ್ಲ ಇರುತ್ತೆ. ಕೆಲವೊಂದು ಅಲ್ಲಿರೋದನ್ನು ಪ್ರದರ್ಶನ ಆಗಿರುತ್ತೆ, ಎಲ್ಲೋ ಮಿಕ್ಸ್ ಆಗಿರ್ತವೆ. ಆದಷ್ಟು ಭಾರತದಲ್ಲಿರೋ ಕೀಟಗಳನ್ನೇ ನಾವು ಪ್ರದರ್ಶನ ಮಾಡಿದ್ದೀವಿ.
ಸ್ನೇಹಿತರೆ, ಕೇಳಿದ್ರಲ್ಲ, ಕೀಟಗಳಲ್ಲಿ ನಮ್ಗೆ ಉಪಯೋಗಕಾರಿ ಕೀಟಗಳು ಇರ್ತವೆ, ಹಾಗೇನೆ ಅಪಾಯಕಾರಿ ಕೀಟಗಳು ಕೂಡ ಇರ್ತವೆ. ಅದ್ರ ಬಗ್ಗೆ ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಸಾಕಷ್ಟು ಏನು ಒಂದು ಕೀಟಗಳ ಬಗ್ಗೆ ಸ್ಟಡಿ ಮಾಡುವಂತಹವ್ರು ಇರ್ಬೋದು ಅಥವಾ ಅದ್ರ ಬಗ್ಗೆ ತಿಳ್ಕೋಬೇಕು ಅನ್ನೋ ಕುತೂಹಲ ಇರೋರ್ಗಂತೂ ಒಂದು ಉತ್ತಮ ವೇದಿಕೆ ಅಂತಾನೆ ಹೇಳ್ಬೋದು. ಇಲ್ಲಿ ದೊಡ್ಡ ತಟ್ಟೆಯ ಕಣಜವನ್ನ ತೋರಿಸಿದ್ದಾರೆ. ಹಾಗೇನೆ ಗೆದ್ದಲು ಹುತ್ತವನ್ನ ಕೂಡ ತೋರಿಸಿದ್ದಾರೆ. ರಾಣಿ ಗೆದ್ದಲು ಇರ್ಬೋದು, ಗೆದ್ದಲಿನ ರಾಜ ಇರ್ಬೋದು, ಗೆದ್ದಲಿನ ಸಂತಾನೋತ್ಪತ್ತಿ ಇರ್ಬೋದು, ಈ ತರದ ಒಂದು ಮಾಡೆಲ್ ಅನ್ನ ತೋರಿಸಿದ್ದಾರೆ. ಒಳಾಂಗಣ ವಾಸ್ತುಶಿಲ್ಪ ಅಂದ್ರೆ ಆ ಹುತ್ತದ ಒಳಗಡೆ ಯಾವ ರೀತಿಯಾಗಿ ಇರುತ್ತೆ ಅನ್ನೋದನ್ನು ಕೂಡ ಇಲ್ಲಿ ತೋರಿಸಿದ್ದಾರೆ. ಹಾಗೇನೆ ಗೆದ್ದಲಿನ ಆಹಾರ ಯಾವುದು, ಅದರ ಸೇವಿಸುವಂತಹ ಶಿಲೀಂಧ್ರ ಉದ್ಯಾನವನ ಕೂಡ ಇಲ್ಲಿ ತೋರಿಸಿದ್ದಾರೆ. ಇನ್ನು ನಾವು ಕೀಟಗಳ ರೆಕ್ಕೆಗಳಿಂದ ಮಾಡಿರುವಂತಹ ಒಂದು ಫೋಟೋ ಮಾದರಿಯನ್ನ ಕೂಡ ನಾವಿಲ್ಲಿ ನೋಡ್ತಾ ಇದ್ವಿ. ಅದಾದ ನಂತರ ಕೀಟಗಳ ಮೀಸೆಗಳ ವೈವಿಧ್ಯತೆಯನ್ನ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಚಾಟಿ ರೀತಿ ಇರುವಂತಹದ್ದು, ಜಿರಳೆಗೆ ನೋಡಿ ಚಾಟಿ ರೀತಿ ಇರುತ್ತೆ. ಹಾಗೆ ಮೊಣಕಾಲಿನಂತಹ ಒಂದು ರೆಕ್ಕೆ ಇದೆ ಅಥವಾ ಮೀಸೆ ಇದೆ. ಹಾಗೇನೆ ದ್ವಿಬಾಚಣಿಗೆಯಂತಹ ರೆಕ್ಕೆಗಳನ್ನ ಕೂಡ ಮೀಸೆಗಳ, ಅದನ್ನ ಮೀಸೆ ಅಂತ ಹೇಳ್ತೀವಿ ನಾವು ಪಕ್ಷಿಗಳಿಗೆ, ಕೀಟಗಳಿಗೆ. ಇನ್ನು ಎಲೆ ಆಕಾರದ ಒಂದು ವೈವಿಧ್ಯತೆಯನ್ನ ಕೂಡ ನಾವು ಮೀಸೆಯನ್ನ ಕಾಣಬಹುದು. ಹಾಗೆ ಗರಗಸದಂತಹ ಒಂದು ಮೀಸೆಯನ್ನ ಕೂಡ ನಾವು ಕೀಟಗಳಲ್ಲಿ ಕಾಣಬಹುದು. ಇಲ್ಲಿ ತೋರಿಸಿರೋದು ಮೀಸೆಗಳ ವೈವಿಧ್ಯತೆ, ಅಂದ್ರೆ ಕೀಟಗಳಿಗೆ ಯಾವ ರೀತಿಯಾಗಿ ಮೀಸೆ ಇರುತ್ತೆ ಅನ್ನೋದನ್ನ ತೋರಿಸಿದ್ದಾರೆ. ನೋಡಿ, ಜಿರಳೆಗೆ ಚಾಟಿ ರೀತಿ, ಹಾಗೇನೆ ಮೊಣಕಾಲಿನ ರೀತಿ, ಹಾಗೆ ದ್ವಿಬಾಚಣಿಗೆಯ ರೀತಿ, ಎಲೆ ಆಕಾರದಲ್ಲಿ, ಹಾಗೇನೆ ಗರಗಸದಂತಹ ರೀತಿಯಲ್ಲೂ ಕೂಡ ಮೀಸೆಗಳು ಇರ್ತವೆ ಕೀಟಗಳಿಗೆ ಅನ್ನೋದನ್ನ ತೋರಿಸಿದ್ದಾರೆ. ಇನ್ನು ಕೀಟಗಳ ಕಾಲುಗಳ ವೈವಿಧ್ಯತೆಯನ್ನ ಕೂಡ ಇಲ್ಲಿ ತೋರಿಸಿದ್ದಾರೆ. ಅಗಿಯುವ ಕಾಲುಗಳು, ಹಾಗೇನೆ ಜಿಗಿಯುವ ಕಾಲುಗಳು, ಹಾಗೆ ಬೇಟೆಯಾಡುವಂತಹ ಕಾಲುಗಳ ಮಾದರಿಯ ಒಂದು ನೋಡ್ತಿದ್ವಿ ಇಲ್ಲಿ. ಹಾಗೆ ಈಜುವ ಕಾಲುಗಳ ಮಾದರಿಯಲ್ಲಿ ಕೂಡ ನೋಡ್ತಾ ಇದ್ವಿ. ಪರಾಗ ಸಂಗ್ರಹ ಕಾಲುಗಳನ್ನ ಕೂಡ ಕಾಣ್ತಾ ಇದ್ವಿ. ಇನ್ನು ಇಲ್ಲಿ ಬಂದು ರೆಕ್ಕೆಗಳ ವೈವಿಧ್ಯತೆಯನ್ನ ತೋರಿಸಿದ್ದಾರೆ. ಪರದೆ ರೆಕ್ಕೆಗಳು, ಹಾಗೇನೆ ಕವಚದಂತಹ ರೆಕ್ಕೆಗಳು, ಚರ್ಮದ ರೆಕ್ಕೆಗಳನ್ನ ನೋಡ್ತಾ ಇದೀವಿ ಇಲ್ಲಿ. ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರೋದು ಫ್ಲೈಯಿಂಗ್ ಲೀವ್ಸ್. ಫ್ಲೈಯಿಂಗ್ ಲೀವ್ಸ್ ಅನ್ನ ಇಲ್ಲಿ ತೋರಿಸಿದ್ದಾರೆ. ಗ್ರಾಸ್ ಹೋಪರ್ ಕೂಡ ಅದ್ರ ಮಧ್ಯೆ ನಾವು ಕಾಣ್ತಾ ಇದ್ದೀವಿ. ಇದನ್ನ ಫ್ಲೈಯಿಂಗ್ ಲೀವ್ಸ್ ಅಂತ ಹೇಳ್ತಾರೆ. ನೆಕ್ಸ್ಟ್ ಇನ್ಸೆಕ್ಟ್ ರಾಕ್ ಸ್ಟಾರ್ಸ್ ಅನ್ನ ನೋಡ್ತಾ ಇದೀವಿ. ಇದು ಬಂದು ಸ್ಕೇರಿ ಪ್ರೆಡಿಯೇಟರ್, ಪ್ರೇಯಿಂಗ್ ಮ್ಯಾಂಟಿಸ್, ಹಾಗೆ ನೇಚರ್ ಇಂಪೋರ್ಟರ್ಸ್.
ಕೀಟ ವೈವಿಧ್ಯಗಳು ನಾವು ಜಗತ್ತಿನಾದ್ಯಂತ ತಗೊಂಡಾಗ 10 ಲಕ್ಷಕ್ಕಿಂತ ಹೆಚ್ಚು ಕೀಟ ಪ್ರಭೇದಗಳನ್ನ ನೋಡ್ತೀವಿ. ಇಲ್ಲಿ 2000 ಕೀಟ ಪ್ರಭೇದಗಳನ್ನ ಡಿಸ್ಪ್ಲೇ ಮಾಡಿದ್ದಾರೆ. ಇಲ್ಲಿ ಅಲಂಕೃತ ಜೀರಂಡೆಗಳ ಹಾರವನ್ನ ಕಾಣ್ತಾ ಇದ್ವಿ. ಜೀರಂಡೆಗಳಿಂದ ಮಾಡಿರ್ತಕ್ಕಂತಹ ಹಾರ. ಹೀಗೇನೆ ಸಾರಂಗ ಜೀರುಂಡೆ ಅಂತಾರೆ ಇದನ್ನ. ಇನ್ನು ಸಿಕಾಡಗಳು, ಇವು ಕಿಕಾಡಾಸ್ ಅಂತ ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ, ಅದು ಸಿಕಾಡಗಳು. ಅದಾದ್ಮೇಲೆ ಇದು ಬಂದು ಮಲ್ಬಾರ್ ಚಿಟ್ಟೆಗಳು. ಇದು ಮಲ್ಬಾರ್ ಟ್ರೀ ಬಟರ್ಫ್ಲೈಸ್ ಅನ್ನ ನೋಡ್ತಾ ಇದೀವಿ. ಇನ್ನು ಇಲ್ಲಿ ಬಂದು ಸ್ಪಿಂಗಿಡ್ ಪತಂಗಗಳು. ಇವು ಸ್ಪಿಂಗಿಡ್ ಪತಂಗ ಇದು. ಇನ್ನು ರಸ ಹೀರುವ ಪತಂಗಗಳನ್ನ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ರಸ ಹೀರುವಂತಹ ಪತಂಗಗಳು ಯಾವ್ದು ಅಂತ. ಹಾಗೆ ಕೀಟಗಳ ವೈವಿಧ್ಯತೆಯನ್ನ ಕೂಡ ಒಂದೇ ಕಡೆಯಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಅದನ್ನು ಕೂಡ ನಾವಿಲ್ಲಿ ನೋಡ್ತಾ ಇದೀವಿ. ಇದು ನೀಲಿ ಪಟ್ಟಿ ದುಂಬಿ. ಹಾಗೇನೆ ಬಡಗಿ ದುಂಬಿಯಿಂದ ಪರಾಗಸ್ಪರ್ಶ ಆಗ್ತಾ ಇರೋದನ್ನ ನೋಡ್ತಾ ಇದ್ವಿ. ಇದು ಬಂದು ಸಗಣಿ ಉಂಡೆ. ಕವಲು ತೋಕೆ ಚಿಟ್ಟೆಗಳು ಇವು. ಕವಲು ತೋಕೆ ಚಿಟ್ಟೆಗಳನ್ನ ನೋಡ್ತಾ ಇದೀವಿ. ಇದು ಜೀರುಂಡೆ. ಇದು ನೋಡಿದ್ವಲ್ಲ, ಅದರಲ್ಲಿ ಹಾರ ಮಾಡಿದ್ದಾರೆ. ಇದನ್ನ ಡಿಸೈನ್ ಮಾಡಿರುವಂತಹದನ್ನ ಕೂಡ ನೋಡ್ತಾ ಇದ್ವಿ. ಇದು ಬಂದು ಏರೋಪ್ಲೇನ್ ಚಿಟ್ಟೆಗಳು. ಇವುಗಳನ್ನ ಮಳೆ ಹುಳುಗಳು ಅಂತ ಕೂಡ ಹೇಳ್ತಾರೆ. ಮಳೆ ಬಂದಾಗ ಈ ಒಂದು ಕೀಟಗಳು ನಮ್ಗೆ ಚಿಟ್ಟೆಗಳು ನಮ್ಗೆ ಕಾಣಸಿಗುತ್ತೆ. ಇನ್ನು ಬಡಗಿ ದುಂಬಿಗಳು. ಈ ಬಡಗಿ ದುಂಬಿಗಳು ಮರವನ್ನ ತಿಂತವೆ, ನಾವು ನೋಡಿರ್ತೀವಿ. ಅಂತಹ ಒಂದು ಕೀಟಗಳನ್ನ, ಬಡಗಿ ದುಂಬಿಗಳನ್ನ ಇಲ್ಲಿ ತೋರಿಸಿದ್ದಾರೆ. ಇನ್ನು ಅದರಿಂದ ಡೆಕೋರೇಷನ್ ಮಾಡಿರೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇನ್ನು "Spot me if you can" ಅಂತ ವಾಕಿಂಗ್ ಸ್ಟಿಕ್ಸ್ ಇದು. ಇದು ಕೂಡ ಒಂದು ಜಾತಿಯ ಕೀಟ. ಇದು ನಮ್ಗೆ ಸ್ಟಿಕ್ ತರಾನೇ ಕಾಣಿಸುತ್ತೆ, ಆದ್ರೆ ಅದು ಸ್ಟಿಕ್ ಅಲ್ಲ. ಇದು ಕೂಡ ಒಂದು ಇನ್ಸೆಕ್ಟ್ ಇದು. ಅದರಿಂದಾನೇ ಅದಕ್ಕೆ ವಾಕಿಂಗ್ ಸ್ಟಿಕ್ಸ್ ಅಂತ ಹೇಳುವಂತಹದ್ದು. ಇಲ್ಲಿ ಗ್ಲಾಸ್ ಪೇಂಟಿಂಗ್ಸ್ ಅಲ್ಲಿ ಇನ್ಸೆಕ್ಟ್ಸ್ ಅನ್ನ ತೋರಿಸಿದ್ದಾರೆ. ಯಾರು ಪೇಂಟಿಂಗ್ ಮಾಡಿರೋದು ಅಂತಾನು ಕೊಟ್ಟಿದ್ದಾರೆ. ಬೈ ಪಾರ್ವತಿ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಬಂದು ಭವಿಷ್ಯದ ಯುದ್ಧದಲ್ಲಿ ಕೀಟಗಳ ಪಾತ್ರವನ್ನ ತೋರಿಸಿದ್ದಾರೆ.
ಇದು ಬಂದು ಹುಳು ಹಂತ ಚಿಕಿತ್ಸೆಯನ್ನ ತೋರಿಸಿದ್ದಾರೆ. ಅಲಂಕೃತ ಜೀರುಂಡೆಗಳು ಹಾಗೆ ಚಿಟ್ಟೆಗಳು, ಅಲಂಕೃತ ಚಿಟ್ಟೆಗಳು. ಇಲ್ಲಿ ಬಂದು ಚಂದ್ರಿಕೆಯನ್ನ ನೋಡ್ತಾ ಇದ್ದೀವಿ. ಈ ಸೆಕ್ಷನ್ ಬಂದು ಪ್ರೊಡಕ್ಟಿವ್ ಇನ್ಸೆಕ್ಟ್ಸ್ ಬಗ್ಗೆ ತೋರಿಸಿದ್ದಾರೆ. ಮಲ್ಬೆರಿ ಸಿಲ್ಕ್ ವಾರ್ಮ್ ಇದೆ. ಇದು ಬಂದು ಬೆನಿಫಿಷಿಯಲ್ ಇನ್ಸೆಕ್ಟ್ಸ್ ಅನ್ನ ತೋರಿಸಿದ್ದಾರೆ. ಕೀಟಗಳ ಯುದ್ಧ ಭೂಮಿ, ಶಿಕಾರಿ, ಹಾಗೇನೆ ಪರಭಕ್ಷಕ ಕೀಟಗಳನ್ನ ಕೂಡ ಇಲ್ಲಿ ತೋರಿಸಲಾಗಿದೆ. ಇದು ಬಂದು ಕೀಟಗಳ ಒಂದು ಆರ್ಕೆಸ್ಟ್ರಾ. ಇದು ಸ್ಟೇಜ್ ಅನ್ನ ಕೊಟ್ಟಿದ್ದಾರೆ. ಆ ಕೀಟಗಳು ಆರ್ಕೆಸ್ಟ್ರಾ ಮಾಡ್ತಾ ಇರೋ ಹಾಗೆ ಡಿಸ್ಪ್ಲೇ ಮಾಡಿದ್ದಾರೆ. ಹಾಗೆ ಇಲ್ಲಿ ಪ್ರೇಕ್ಷಕರ ರೀತಿಯಲ್ಲೂ ಕೂಡ ಕೀಟಗಳನ್ನ ಇಟ್ಟಿದ್ದಾರೆ. ಇದು ಬಂದು lac insect and its product. Rock bee, ಹೆಜ್ಜೇನಿನ ಒಂದು ಗೂಡನ್ನ ಇಲ್ಲಿ ತೋರಿಸಿದ್ದಾರೆ. ಬಂದು ಹನಿಬಿ ಸ್ಪೀಸೀಸ್ ಅನ್ನ ತೋರಿಸಿದ್ದಾರೆ. ಯುರೋಪಿಯನ್ ಹೆಜ್ಜೇನು ಇದು. ಸೊಳ್ಳೆ ಮಾದರಿಯನ್ನ ಕೂಡ ಇಲ್ಲಿ ಇಟ್ಟಿದ್ದಾರೆ. ಹಾಗೇನೆ ಪಶು ವೈದ್ಯಕೀಯ ಕೀಟಗಳ ಬಗ್ಗೆ ಇಲ್ಲಿ ನೀಡಲಾಗಿದೆ. ಇದು ಬಂದು ವೈದ್ಯಕೀಯ ಕೀಟಗಳು. ಇದಾಗಿದೆ ಈ ವರ್ಷದ ಕೃಷಿ ಮೇಳದಲ್ಲಿ ನಡೆದಂತಹ ಕೀಟ ವಿಸ್ಮಯ ಮಾಯಾಲೋಕ.